ಇವತ್ತು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯನಿರ್ವಹಣಾಧಿಕಾರಿಗಳ ಒಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಇಡೀ ಮೈಸೂರು ಜಿಲ್ಲೆಯ ಸಾವಿರದ ಇನ್ನೂರ ಇಪ್ಪತ್ತೊಂದು ಸೊಸೈಟಿಗಳಲ್ಲಿರ್ತಕ್ಕಂತಹ ಅಷ್ಟೂ ಜನ ಕಾರ್ಯದರ್ಶಿಗಳಲ್ಲಿ ಆ ತಾಲೂಕುಗಳಲ್ಲಿ ಈ ಒಂದು ಹಗ್ಗ ಜಗ್ಗಾಟ ಮತ್ತು ಗಾಯನ, ರಂಗೋಲಿ ಸ್ಪರ್ಧೆಗಳನ್ನು ಆಯಾ ತಾಲೂಕುಗಳಲ್ಲಿ ಏರ್ಪಾಡು ಮಾಡಿದ್ವಿ. ಅಲ್ಲಿ ಗೆದ್ದಂಥ ವಿಜೇತರಾಗಿರ್ತಕ್ಕಂತಹ ತಂಡಗಳಿಗೆ ಮತ್ತು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯಾ ತಾಲೂಕುಗಳಲ್ಲಿ ವಿಜೇತರಾದಂತಹ ಸ್ಪರ್ಧಿಗಳಿಗೆ ಇಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಅವರುಗಳಿಗೆ ಇವತ್ತು ಬಹುಮಾನ ವಿತರಣಾ ಸಮಾರಂಭವನ್ನು ಇವತ್ತು ಏರ್ಪಾಡು ಮಾಡಿ ಮಾಡಿದ್ವಿ. ಇವತ್ತು ಪ್ರತಿದಿನ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ ಮನೆಯ ತಮ್ಮ ಕೆಲಸದ ಎಷ್ಟೇ ಒತ್ತಡ ಇದ್ದರೂ ಕೂಡ, ಎಷ್ಟೇ ಒತ್ತಡದ ಮಧ್ಯೆ ಯಾವತ್ತೂ ರಜಾ ಇಲ್ಲ. ಇವು ಒಂದು ದಿನ ಕೂಡ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ರಜೆ ರಜೆ ಇರಲ್ಲ. ಹಾಗಾಗಿ ಅವರುಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈ ಕಾರ್ಯಕ್ರಮದ ಇವತ್ತು ಒಂದು ಸಮಾರೋಪ ಸಮಾರಂಭ. ಅವರ ಒತ್ತಡದ ಜೀವನದಲ್ಲಿ ಅವರುಗಳು ಖುಷ ಕೂಡ ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಎಲ್ಲರೂ ಕೂಡ ಭಾಗವಹಿಸಿದರು. ಎಲ್ಲರೂ ವಿಜೇತರಾದಂಥವ್ರಿಗೆ ಈ ಸಂದರ್ಭದಲ್ಲಿ ನಿಮ್ಗಳ ಮುಖಾಂತರ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಇವತ್ತು ಸುಮಾರು ಹತ್ತು ಲಕ್ಷ ಲೀಟ್ರು ಪ್ರತಿದಿನ ಹಾಲು ಉತ್ಪಾದನೆ ಆಗಲಿಕ್ಕೆ ಕಾರಣಕರ್ತರು ಕೂಡ ಅವರು ಕೂಡ. ಹಾಗಾಗಿ ನಮ್ಮ ಒಕ್ಕೂಟದ ಒಂದು ಭಾಗ ಅವರು. ಹಾಗಾಗಿ ಅವರುಗಳಿಗೆ ಒಂದು ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಒಕ್ಕೂಟದ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ನಿರ್ದೇಶಕರು ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಭಾಳ ಎಲ್ಲ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಚೆನ್ನಾಗಾಗಿತ್ತು. ಮತ್ತೊಮ್ಮೆ ಅವರುಗಳಿಗೆ ಇವತ್ತೇನು ನಾವು ಒಂದು ಕೇವಲ ಮೂರೇ ಮೂರು ಸ್ಪರ್ಧೆಗಳನ್ನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಸುಮಾರು ಒಂದು ನಾಲ್ಕೈದು ದಿನ ಈ ಒಂದು ಕಾರ್ಯಕ್ರಮವನ್ನು ಭಾಳ ಹೆಚ್ಚಿನ ರೀತಿಯಲ್ಲಿ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿ ಅವರು ಕೂಡ ನಮ್ಮ ಒಕ್ಕೂಟದ ಒಂದು ಭಾಗವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟದ ಏಳಿಗೆಗಾಗಿ, ನಮ್ಮ ಒಕ್ಕೂಟದ ಬೆಳವಣಿಗೆಗಾಗಿ ರೈತರ ಒಂದು ಇಚ್ಛಾಶಕ್ತಿಯಿಂದ ಕೆಲಸ ಮಾಡುವಂಥದ್ದಾಗಲಿ ಅಂತ ಅವರುಗಳಿಗೆ ಈ ಸಂದರ್ಭದಲ್ಲಿ ಸಲಹೆಯನ್ನು ಕೊಡ್ತಾ, ಮನವಿಯನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ತಮ್ಮೆಲ್ಲರಿಗೂ ಹಾಗೂ ಎಲ್ಲ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಲು ಉತ್ಪಾದಕರ ಸಹಕಾರ
ಕಾರ್ಯನಿರ್ವಹಣಾಧಿಕಾರಿಗಳಿಗೆ
ಆ ಹಾಲು ಮಾರಾಟ ಮಾಡ್ತಕ್ಕಂಥವ್ರು
ಇಲ್ಲ ಇಲ್ಲ ಇವತ್ತು ಆಯೋಜನೆ ಮಾಡಿದ್ದಂಥದ್ದು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮಾತ್ರ.
ಅವ್ರಿಗೂ ಮಾಡೋ ನೆಕ್ಸ್ಟ್ ಯೋಜನೆ ಇದೆಯಾ?
ಅವರುಗಳು ನೆಕ್ಸ್ಟು ಅವ್ರಿಗೂ ಕೂಡ ನಮ್ಮ ಏಜೆಂಟ್ರುಗಳಿಗೂ ಕೂಡ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. Okay, thank you.